ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಹೊಸ ಪುಸ್ತಕದ ಬಗ್ಗೆ ನಿಮಗೆ ತಿಳಿಸುತ್ತಿದ್ದೇನೆ. ಅದರ ಹೆಸರು ನಗುತ್ತಾ ಮಾರಿದೆ ಲಾಭ ಮಾಡಿದೆ. ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಖಂಡಿತವಾಗಿ ಒಳ್ಳೆಯ ಪುಸ್ತಕ. ಇದರಲ್ಲಿ ಒಂದಷ್ಟು ನಿಮಗೆ ಪಾಯಿಂಟ್ಸ್ ಹೇಳಬೇಕಂತ ಇದ್ದೇನೆ. ಅದರ ಒಂದು ಮೊದಲನೇ ಪಾಯಿಂಟ್ಸು, ವ್ಯವಹಾರ ತಿಳಿದಿರಬೇಕು, ಶಿಸ್ತಾಗಿರಬೇಕು, ರಿಸ್ಕ್ ಅರ್ಥ ಮಾಡಿಕೊಂಡಿರಬೇಕು ಎಂಬೆಲ್ಲ ಟಿಪ್ಸ್ ಸಾಮಾನ್ಯವಾಗಿ ಸಿಕ್ಕಿರುತ್ತದೆ. ಇವೆಲ್ಲ ನಿಜವಿರಬಹುದು. ಆದರೆ ಅವೆಲ್ಲಕ್ಕಿಂತ ಮುಖ್ಯವಾದದ್ದೆಂದರೆ ನೀವು ನಿಮ್ಮ ಮುಖವನ್ನು ಗಂಟಿಕ್ಕಿಕೊಂಡಿರಬಾರದು. 2, ಬಿಸ್ನೆಸ್ನಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ನಿಮ್ಮ ಸಾಮರ್ಥ್ಯ, ಪ್ರತಿಭೆ, ಕೌಶಲ ಎಷ್ಟು ಕೆಲಸಕ್ಕೆ ಬರುತ್ತದೆಯೋ ಇಲ್ಲವೋ, ಸೆನ್ಸ್ ಆಫ್ ಹ್ಯೂಮರ್ ಮಾತ್ರ ಎಲ್ಲ ಸಂದರ್ಭಗಳಲ್ಲೂ ನಿಮ್ಮನ್ನು ಕಾಪಾಡುತ್ತದೆ. 3, ವ್ಯವಹಾರಕ್ಕೆ ಸಂಬಂಧಪಟ್ಟವರನ್ನು ಅಥವಾ ನಿಮ್ಮ ಮಳಿಗೆಗೆ ಬರುವ ಗ್ರಾಹಕರನ್ನು ಹತ್ತಿರ ಮಾಡಿಕೊಂಡಷ್ಟು ಒಳ್ಳೆಯದು. ಅವರು ನನಗೆ ತುಂಬ ಕ್ಲೋಸ್ ಎಂಬ ಭಾವ ಗ್ರಾಹಕನಿಗೆ ಬಂದರೆ ನೀವು ಸೇಫು. 4, ನಗುವ ಅಥವಾ ನಗಿಸುವ ಕಲೆ ಹುಟ್ಟಿನಿಂದಲೇ ಬರಬೇಕು ಅಂತೇನಿಲ್ಲ. ಅದನ್ನು ಕಲಿಯಬಹುದು, ಕಲಿತು ಬಳಸಿ ಗೆಲ್ಲಬಹುದು. 5, ಈ ಮ್ಯಾಲಿನ ಎಲ್ಲ ಪಾಯಿಂಟ್ಗಳನ್ನು ಕರಗತ ಮಾಡಿಕೊಳ್ಳುವುದು ಹೇಗೆ ಎಂದು ನೀವು ಯೋಚಿಸುತ್ತಿದ್ದರೆ ಈ ಪುಸ್ತಕವನ್ನು ಓದಬಹುದು.